ನಮಸ್ಕಾರ. ನಾವು ನಮ್ಮ ಈ ಮನದಾಳದ ಮಾತು ಮಂಥನದಲ್ಲಿ ಇವತ್ತು ಒಂದು ಹೊಸ ವಿಚಾರವನ್ನು ಕುರಿತು ಚಿಂತನೆ ಮಾಡೋಣ. ಇದು ನಮ್ಮ Sanatana ವಾಂಗ್ಮಯದಲ್ಲಿ ಲಭ್ಯವಿರ್ತಕ್ಕಂತಹ ಬಹಳ ಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ವಿಚಾರ. ಆದರೆ ಇದರ ಒಳಗಿನ ನಿಜವಾದ ಹೂರಣವನ್ನ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟವಾಗಿದ್ದು ಅನೇಕರಿಗೆ ಅದರ ಅರ್ಥ ಗೊತ್ತಿಲ್ಲದೆ ಇರೋ ಸಾಧ್ಯತೆಗಳು ಇದೆ. ಹಾಗಾಗಿ ಈಗ ನಾವು ಚಿಂತನೆ ಮಾಡ್ತಕ್ಕಂತಹದ್ದು ಪ್ರಖ್ಯಾತವಾಗಿರ್ತಕ್ಕಂತಹ ಶೈವ ಸಾಹಿತ್ಯ ಅಂತ ಕರೆಸ್ಕೊಳ್ಳುವಾಗ ಅದರೊಳಗಿರ್ತಕ್ಕಂತಹ ಪರಮೇಶ್ವರನ ಅಥವಾ ಪರಶಿವನ ದಕ್ಷಿಣಾಮೂರ್ತಿಯ ರೂಪದಲ್ಲಿರ್ತಕ್ಕಂತಹ ಒಂದು ಲೀಲಾಮೂರ್ತಿ. Vishnu ವಿನ ಒಂದು ವಿವಿಧ ರೂಪಗಳನ್ನ ಅವತಾರಗಳು ಅಂತ ಕರಿತೀವಿ. ಹತ್ತು ದಶಾವತಾರಗಳು ಅಂತ ಹತ್ತು ಅವತಾರಗಳನ್ನು ಕರಿತೀವಿ. ಅದೇ ರೀತಿ ಶಿವನಿಗೆ ಇಪ್ಪತ್ತೈದು ಲೀಲಾಮೂರ್ತಿಗಳು ಅಂತ ಕರಿತೀವಿ. shiva ಅರ್ಧನಾರೀಶ್ವರನಾಗಿ, ಉಮಾಮಹೇಶ್ವರನಾಗಿ, ವೃಷಭಾರೂಢನಾಗಿ, ಈ ರೀತಿ ದಕ್ಷಿಣಾಮೂರ್ತಿಯಾಗಿ ಅನೇಕ ರೂಪಗಳಲ್ಲಿ ಕಾಣಿಸ್ಕೊಳ್ತಾನೆ. ಈಗ ನಾವು ಮಾತಾಡ್ತಾ ಇರ್ತಕ್ಕಂತಹದ್ದು ಆ ಇಪ್ಪತ್ತ ಐದು ಲೀಲಾಮೂರ್ತಿಗಳಲ್ಲಿ ಒಂದು ವಿಚಾರವಾಗಿರ್ತಕ್ಕಂತಹ ಈ ದಕ್ಷಿಣಾಮೂರ್ತಿಯ ಬಗ್ಗೆ. ನೋಡಿ, ನಾನು ಮೂಲತಃ ಒಬ್ಬ ಚಿತ್ರಕಲಾವಿದ. ಚಿತ್ರಕಲೆಯಲ್ಲಿ ಇತರ ಕಲೆಗಳಲ್ಲೂ ನಾನು ತೊಡಗಿಸ್ಕೊಂಡಿದ್ದೀನಿ. ಅಭಿನಯ ಕಲೆ, ಚಿತ್ರಕಲೆ ಮತ್ತೆ ಬರವಣಿಗೆ ಅನೇಕ ಇವೆ ಬಿಡಿ. ಆದರೆ ನನ್ನ ಮೂಲ ಅಸ್ತಿತ್ವ ಕಲಾವಿದ ಅಂತನೂ ಅದರಲ್ಲೂ ಚಿತ್ರಕಲಾವಿದ ಅಂತನೂ ನನ್ನನ್ನು ಸಮಾಜ ಗುರುತಿಸುತ್ತೆ. ಹಾಗಾಗಿ ನನ್ನ ಸೋದರ ಮಾವ ಒಬ್ಬರು ದೊಡ್ಡಬಳ್ಳಾಪುರದಲ್ಲಿ ಇದ್ದರು, ಈಗ ಸ್ವರ್ಗಸ್ಥರಾಗಿದ್ದಾರೆ. ಶ್ರೀ ಕೃಷ್ಣ ಭಟ್ಟ ಅನ್ನುವ ವಿದ್ವಾಂಸರವರು, ಅವರು ಅಧ್ಯಾಪಕರಾಗಿದ್ದರು. ಅವರು ಒಂದು ಸಲ ನನ್ನ ಜೊತೆ ಮಾತಾಡುವಾಗ, ಏನಯ್ಯ ನೀನೇನು ಚಿತ್ರಕಲೆ ಅಭ್ಯಾಸ ಮಾಡ್ತಾ ಇದ್ದೀಯಂತೆ, ಏನು ಚಿತ್ರ ಅಂದ್ರೇನಯ್ಯ ಅಂತ ಕೇಳಿದ್ರು. ನಾನು ಆಗ ಸುಮಾರು ಐವತ್ತು ವರ್ಷದ ಹಿಂದಿನ ಒಂದು ಸಂಭಾಷಣೆ ಇದು. ಮಾವ, ಚಿತ್ರ ಅಂದ್ರೆ ಒಂದು ಕಾಗದದ ಮೇಲೆ ನಾವು ಪೆನ್ಸಿಲಿನ ಮೂಲಕವೋ ಸೀಸದ ಕಡ್ಡಿಯ ಮೂಲಕವೋ ಅಥವಾ ಬಣ್ಣದ ಮೂಲಕವೋ ಮೂಡಿಸ್ತೀವಲ್ಲ, ಅದು ಚಿತ್ರ, ಚಿತ್ರ ಅಂತ ಕರೀತಾರೆ. ಅಲ್ಲ ಕಣಯ್ಯ ದಡ್ಡ, ನೀನು ಚಿತ್ರಕಲೆಯನ್ನು ಅಭ್ಯಾಸ ಮಾಡುವಾಗ ಬಣ್ಣಗಳನ್ನ ಕುಂಚದಿಂದ ಹಿಡಿದು ಕೆಲಸ ಮಾಡೋದು ಮಾತ್ರವಲ್ಲ, ಚಿತ್ರಕಲೆಯ ಬಗೆಗೆ ಹಿನ್ನೆಲೆ, ಅದರ ಬಗೆಗಿನ ವಿಚಾರವನ್ನು ಕೂಡ ಅರ್ಥ ಮಾಡಿಕೊಂಡು ಅಭ್ಯಾಸ ಮಾಡಬೇಕು. ಅದು ಸಂಪೂರ್ಣ ನಿನ್ನ ಒಂದು ಅಧ್ಯಯನ ಆಗತ್ತೆ. ಹಾಗಿಲ್ಲದೆ ಇದ್ರೆ ಅದು ಕೇವಲ ಒಂದು ರೀತಿಯ ತೋರಿಕೆಯ ಅಧ್ಯಯನ ಆಗುತ್ತೆ ಅಂತ ಹೇಳಿ. ಅಯ್ಯೋ ಮಾವ, ಗೊತ್ತಿಲ್ಲ ಮಾವ, ಚಿತ್ರ ಅಂದ್ರೆ ಏನು ಮಾವ, ಅದನ್ನೊಂದು ಸ್ವಲ್ಪ ನೀವು ವಿವರಿಸಿ ಮಾವ ಅಂತ ಕೇಳಿದೆ. ಆಗ ನಮ್ಮ ಮಾವನವರು ವಿವರಿಸಿದ್ರು, ನೋಡೆಯ ನಿನಗೆ dakshinamurfty ಸ್ತೋತ್ರ ಗೊತ್ತೇನಪ್ಪ? ಮಾವ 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 ಕೇಳಿದ್ದೀನಿ ಅಂದ. ನೋಡು, ಅದರಲ್ಲಿ ಒಂದು ಶ್ಲೋಕ ಬರುತ್ತೆ. ಆ ಶ್ಲೋಕದಲ್ಲಿ ಈ ರೀತಿ ಇದೆ: ಚಿತ್ರಂ ವಟತರೋರ್ಮೂಲೆ ವೃದ್ಧಾ ಶಿಷ್ಯ ಗುರೋರ್ಯುವಾ ಗುರೋಸ್ತು ಮೌನ ವ್ಯಾಖ್ಯಾನಂ ಶಿಷ್ಯಾಸ್ತು ಚಿನ್ನ ಸಂಶಯಾ ಅನ್ನೋ ಒಂದು ಶ್ಲೋಕ ಇದೆ. ಇದರ ಅರ್ಥ ಏನು ಮಾವ? ನೋಡಪ್ಪ, ಇದರ ಅರ್ಥ ಚಿತ್ರಂ ವಟತರೋರ್ಮೂಲೆ, ಒಂದು ವಟವೃಕ್ಷದ ಕೆಳಗಡೆ ನಡೀತಾ ಇರತಕ್ಕಂತಹ ಚಿತ್ರವನ್ನು ನೋಡು. ಏನ್ ಚಿತ್ರ? ಚಿತ್ರ ಅಂದ್ರೆ ಸಂಸ್ಕೃತದಲ್ಲಿ ಅದ್ಭುತ ಅನ್ನೋ ಅರ್ಥ ಇದೆ. ಹಾಗಾಗಿ ಇಲ್ಲಿ ನಡೀತಾ ಇರತಕ್ಕಂತಹ ಅದ್ಭುತವನ್ನು ನೋಡು. ಏನು? ವಟತರೋರ್ ಮೂಲೆ, ವಟವೃಕ್ಷದ ಬುಡದಲ್ಲಿ ಇರ್ತಕ್ಕಂತಹ ಒಂದು ಅದ್ಭುತವನ್ನು ಕಾಣೆಯ. ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಅದ್ಭುತ, ಒಬ್ಬ ಗುರು ಕೂತಿದ್ದಾನೆ, ಅವನ ಮುಂದೆ ಅನೇಕ ಶಿಷ್ಯರು ಕುಳಿತುಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ, ಅವನು ಬೋಧನೆ ಮಾಡ್ತಾ ಇದ್ದಾನೆ. ಆ ಗುರುವಿಗೆ ಹೆಸರು dakshinamurfty ಅಂತ. ಆ ಗುರು ಬೋಧನೆ ಮಾಡ್ತಾ ಇರುವಾಗ ಚಿಗುರು ಮೀಸೆಯ ಯುವಕನಾಗಿರತಕ್ಕಂತಹ ಗುರು ಕುಳಿತಿದ್ದಾನೆ ಉನ್ನತ ಸ್ಥಾನದಲ್ಲಿ. ಕೆಳಗಡೆ ಶಿಷ್ಯರಾಗಿ ಕುಳಿತಿರ್ತಕ್ಕಂಥವರು ವಯೋವೃದ್ಧರಾದ ನರತ ಕೂದಲಿನ ಋಷಿ ಮುನಿಗಳು ಅವನ ಮುಂದೆ ವಿದ್ಯಾರ್ಥಿಗಳಾಗಿ ಕೂತಿದ್ದಾರೆ. ಇದು ವಿಚಿತ್ರ ಅಲ್ವೇ? ಸಾಮಾನ್ಯವಾಗಿ ನಾವು ಪ್ರಪಂಚದಲ್ಲಿ ನೋಡ್ತಕ್ಕಂತಹದ್ದು ವಯೋವೃದ್ಧರಾದ ಗುರುಗಳು, ಕಿರಿಯರಾದ ಯುವಕ ಶಿಷ್ಯರು ಕುಳಿತಿರ್ತಾರೆ. ಆದರೆ ಇಲ್ಲಿ ಅದಕ್ಕೆ ವಿರುದ್ಧವಾಗಿದೆ. ಎಂತಹ ಪರಿಕಲ್ಪನೆ ನೋಡಿ ದಕ್ಷಿಣಾಮೂರ್ತಿಯ ಒಂದು ಕಲ್ಪನೆಯಲ್ಲಿ. Shankaracharya ರು ಬರೆದಿರ್ತಕ್ಕಂತಹ ಸ್ತೋತ್ರದಲ್ಲಿ ಈ ವಿಚಾರಗಳು ಬರ್ತವೆ. ಅದರಲ್ಲಿ ಯುವಕನಾದ ಚಿಗುರು ಮೀಸೆಯ ಗುರು ಕುಳಿತುಕೊಂಡು ಬೋಧನೆ ಮಾಡ್ತಿದ್ದಾನಂತೆ, ಕೆಳಗಡೆ ಕುಳಿತಿರ್ತಕ್ಕಂಥ ವಯೋವೃದ್ಧ ಶಿಷ್ಯರುಗಳು ಕೇಳ್ತಾ ಇದ್ದಾರಂತೆ. ಅವನ ಬೋಧನೆಯಲ್ಲಿ ಕೂಡ ಇವರಿಗೆ ಅನೇಕ ಸಂಶಯಗಳು ಬಂದ್ಬಿಟ್ಟು ಅದನ್ನು ಕೂಡ ಚರ್ಚೆ ಮಾಡ್ತಿದ್ದಾರಂತೆ ಪರಸ್ಪರ. ಇದರಲ್ಲಿ ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ಮುಂದಿನ ಸಾಲಿನಲ್ಲಿದೆ, ಗುರೋಸ್ತು ಮೌನ ವ್ಯಾಖ್ಯಾನಂ ಶಿಷ್ಯಾಸ್ತು ಚಿನ್ನ ಸಂಶಯಾ ಅಂತ. ಅಂದ್ರೆ ಎಷ್ಟು ಅದ್ಭುತವಾದ ಪರಿಕಲ್ಪನೆ ಅಂದ್ರೆ, ಗುರು ಪಾಠವನ್ನು ಹೇಳ್ತಾ ಇರುವಾಗ ಬಾಯಿ ತೆರೆದು ನಾನು ಹೇಳ್ತಾ ಇದ್ದೀನಲ್ಲ ಹೀಗೆ ಆ ರೀತಿ ವಾಕ್ಯದ ಮೂಲಕ, ಶಬ್ದದ ಮೂಲಕ ಪಾಠ ಹೇಳ್ತಾ ಇಲ್ವಂತೆ. ಅವನು ಹೇಳ್ತಾ ಇರೋದು ಮೌನ ವ್ಯಾಖ್ಯಾನ ಅಂತೆ. ಮೌನ ವ್ಯಾಖ್ಯಾನ ಅಂದ್ರೆ ನಾನು ಒಂದು ವಿದ್ಯೆಯನ್ನ ಹೀಗೆ ಅಂದ ಕೂಡಲೇ ಅದು ನಿಮಗೆ ಬಂದು ತಲುಪಬೇಕು, ನಿಮ್ಮ ಮನಸ್ಸಿನೊಳಗಡೆ ಅಂತ ಅದು ನಿಮಗೆ ಪರಿಚಯವಾಗಬೇಕು.
ಎಷ್ಟು ಅದ್ಭುತವಾದ ಪರಿಕಲ್ಪನೆ! ಮಾನವ ಲೋಕದಲ್ಲಿ ಈ ಕಲ್ಪನೆಗೆ ಸಾಧ್ಯವೇ ಇಲ್ಲದಂತಹ, ವಾಸ್ತವ ಅಲ್ಲದೆ ಇರತಕ್ಕಂತಹ ಈ ವಿಚಾರವನ್ನ ಆದಿಶಂಕರ ಭಗವತ್ಪಾದರು ಯೋಚನೆ ಮಾಡಿದ್ದಾರೆ. ಮೌನವಾಗಿ ನಾನು ನಿನಗೆ ಕಳಿಸ್ತಕ್ಕಂತಹ ಜ್ಞಾನ ನಿನಗೆ ಲಭಿಸುತ್ತೆ ಅಂದ್ರೆ ಮಧ್ಯವರ್ತಿ ವಾಹಕಗಳೇನು ಇಲ್ವೇ ಇಲ್ಲ, ಶಬ್ದ ಆಗ್ಲಿ ಅಥವಾ ಬೇರೆ ಇನ್ಯಾವುದಾದ್ರು ತರಹ ಆಗ್ಲಿ ಇಲ್ವೇ ಇಲ್ಲ, ಆದ್ರೂ ತಲುಪ್ತಾ ಇದೆ. ಈ ಕಲ್ಪನೆ ಇದೆಯಲ್ಲ, ಇದು ಸಾವಿರದ ಎರಡು ನೂರು ವರ್ಷಗಳ ಹಿಂದೆ ಮಾಡಿದ ಕಲ್ಪನೆ ಆದರೂ ಇವತ್ತಿಗೆ ಅದೆಷ್ಟು ಸೂಕ್ತವಾಗಿದೆ ಅನ್ನೋದನ್ನ ಸ್ವಲ್ಪ ಮಟ್ಟಿಗೆ ಪಕ್ಕಕ್ಕೆ ಸರಿದು ಯೋಚನೆ ಮಾಡೋಣ. ನೋಡಿ, ಇವತ್ತಿನ ದಿವಸ ಒಬ್ಬ ಇಲ್ಲಿ ಕುಳಿತುಕೊಂಡಿರ್ತಾನೆ, ದೂರದಲ್ಲಿ ಸುಮಾರು ಪ ಒಂದು ಉದ್ಯಾನವನದಲ್ಲಿ ಒಬ್ಬರು ಕೂತಿರ್ತಾರೆ ಮಿತ್ರರು. ಇವನು ಇಲ್ಲಿ ಕೂತ್ಕೊಂಡು ಆ ಉದ್ಯಾನವನದಲ್ಲಿರುವವರಿಗೆ ಯಾವುದೇ ತಂತಿಯೂ ಇಲ್ಲದೆ ತನ್ನ ಕೈಲಿರ್ತಕ್ಕಂತಹ ಒಂದು ವಸ್ತುವಿನ ಮೂಲಕ ಅದನ್ನು ತಗೊಂಡು ಟಕ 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 ಅಂತ ಏನು ಬೆರಳು ಒತ್ತುತ್ತಾನೆ. ಇದರಲ್ಲಿ ಇವತ್ತು ಸಂಜೆ ಆರು ಗಂಟೆಗೆ ನಾವು ಇಂತಹ ಸಿನಿಮಾ ಮಂದಿರದ ಬಳಿ ಭೇಟಿಯಾಗೋಣ ಅಂತ. ತಕ್ಷಣ ಅವನು ಟಕ್ ಅಂತ ಉತ್ತರ ಕೊಡ್ತಾನೆ, ಆಯ್ತು ನಾನಲ್ಲಿ ಕಾಯ್ತೀನಿ ಅಂತ. ಇದು ಸಂಭಾಷಣೆಯ ಒಬ್ಬರಿಗೊಬ್ಬರು ಪರಸ್ಪರ ವಿನಿಮಯವಾಯ್ತಲ್ಲ, ಇದರಲ್ಲಿ ಯಾವ ಶಬ್ದವೂ ಬರಲಿಲ್ಲ. ಇದು ಮೌನವಾಗಿ ಇವನು ಏನೋ ಸಂದೇಶವನ್ನು ಕಳಿಸ್ದ, ಅವನು ಪ್ರತಿ ಸಂದೇಶವನ್ನು ಕಳಿಸ್ದ. ನೋಡಿ, ಇವತ್ತಿನ ದಿವಸದ ಆಧುನಿಕ ವೈಜ್ಞಾನಿಕ ತಂತ್ರಜ್ಞಾನದ ಮೂಲಕ ಆ ಪರಿಕಲ್ಪನೆ ಆಗ ಮಾಡಲಾಗಿದೆ. ಆಗ ಮಾಡಲಾಗಿರ್ತಕ್ಕಂತಹ, ಅಂದ್ರೆ ಸಾಧ್ಯವಾಗಿರ್ತಕ್ಕಂತಹ ಕಲ್ಪನೆಯನ್ನ ಆ ಕಾಲದಲ್ಲಿ ಮಾಡಿದ್ದಾರಲ್ಲ, ಅದು ಎಷ್ಟೊಂದು ಅದ್ಭುತವಾದ ವಿಚಾರ ಅಲ್ವೇ? ಇದೊಂದು ಬದಿಯಲ್ಲಿ ಚಿಂತನೆ ಮಾಡ್ತಕ್ಕಂತಹ ವಿಚಾರ. ಮೂಲ ವಿಚಾರಕ್ಕೆ ಬರೋಣ. ಚಿತ್ರ ಅಂದ್ರೆ ಅದ್ಭುತವಾದದ್ದು, ಅದ್ಭುತ ರಸದಿಂದ ಕೂಡಿ ಮನುಷ್ಯನಲ್ಲಿ ನವರಸಗಳಲ್ಲಿ ಒಂದು ರಸ ಇದೆಯಲ್ಲ, ಮುಂದೆ ಒಂದು ದಿವಸ ನವರಸಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಸದ್ಯದಲ್ಲಿ ನವರಸಗಳಲ್ಲಿ ಒಂದು ಅದ್ಭುತ ರಸ ಅಂತ. ಈ ಅದ್ಭುತ ರಸ ನಮ್ಮಲ್ಲಿ ಭಾವನೆ ಮೂಡುವ ಹಾಗೆ ಮಾಡ್ತಕ್ಕಂತಹ ಒಂದು ದೃಶ್ಯ ಇದೆಯಲ್ಲ, ಅದನ್ನ ಚಿತ್ರ ಅಂತ ಕರೀತಾರೆ. ಹಾಗಾಗಿ ನೀನು ಬರೀತಕ್ಕಂತಹ ಚಿತ್ರದ ಮೇಲೆ ರಾಮ, ಕೃಷ್ಣ ಅಥವಾ ಕಾಡು ಅಥವಾ ಆನೆ ಯಾವುದೂ ಇಲ್ಲ. ಕೇವಲ ಕೆಲವು ರೇಖೆಗಳ ಮೂಲಕ, ಬಣ್ಣದ ಮೂಲಕ ಅದು ಇರುವಂತೆ ಭ್ರಮೆಯನ್ನು ಕೊಡ್ತಾ ಇದೆ. ಆದ್ರಿಂದ ಇಲ್ಲದ ವಸ್ತುವನ್ನ ಇರುವಂತೆ ತೋರಿಸ್ತಕ್ಕಂತಹದ್ದು ಒಂದು ಅದ್ಭುತವೇ ಅಲ್ವೇನೆಯ? ಹಾಗಾಗಿ ಚಿತ್ರ ಅಂದ ಕೂಡಲೇ ಅದ್ಭುತ. ನಮ್ಮ ಜನ ನೀನು ಹೇಳಿದಂತಹ ಬಣ್ಣದಲ್ಲಿ ಬರೆಯುವ ಚಿತ್ರಕ್ಕೆ ಚಿತ್ರ ಅಂತ ಯಾಕೆ ಹೆಸರು ಕೊಟ್ಟಿದ್ದಾರೆ ಅಂದ್ರೆ, ಅದು ಇಲ್ಲದಿದ್ದರೂ ಇರುವಂತೆ ಕಾಣುವ ಒಂದು ಭ್ರಮಾಪೂರ್ಣವಾದ ಸ್ಥಿತಿ, ಅದ್ಭುತವಾದ ಒಂದು ಸಂಗತಿ. ಅದಕ್ಕೋಸ್ಕರ ಅದಕ್ಕೆ ಚಿತ್ರ ಅಂತ ಸಂಸ್ಕೃತ ಪದವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಚಿತ್ರ ಅನ್ನೋದನ್ನ ನೀನು ಅರ್ಥ ಮಾಡಿಕೊಂಡು ನೀನು ಬರೆಯತಕ್ಕಂತಹ ಪ್ರತಿಬಿಂಬಗಳು, ಅದು ಬಿಂಬ ಅಲ್ಲ, ಅದು ಪ್ರತಿಬಿಂಬ. ಪ್ರಪಂಚದಲ್ಲಿ ಏನೇನು ಕಾಣಿಸುತ್ತೋ ಅದರ ಪ್ರತಿಬಿಂಬ ನೀನು ಬರೀತೀಯಲ್ಲ, ಅದನ್ನು ನೋಡಿದ ಕೂಡಲೇ ಇದೇ ನಿಜವಾದ ಬಿಂಬ ಏನೋ ಅನ್ನೋ ರೀತಿ ಭ್ರಮೆ ಬರುವಂತಹ ಅದ್ಭುತ ರಸವನ್ನ ಉತ್ಪತ್ತಿ ಮಾಡತಕ್ಕಂತಹ ಒಂದು ಚಮತ್ಕಾರ ನಿನ್ನ ಚಿತ್ರಗಳಲ್ಲಿ ಇದ್ದಾಗಲೇ ಅದಕ್ಕೆ ಚಿತ್ರ ಅಂತ ಕರೆಯೋದು. ಅದಿಲ್ಲದೆ ಇದ್ರೆ ನೀನು ಬರೀತಕ್ಕಂಥದ್ದು ಚಿತ್ರ ಅಲ್ಲ, ಕೇವಲ ಒಂದು ಬೊಂಬೆ.
ನೋಡಿ, ಎಷ್ಟು ಅದ್ಭುತವಾದ ಚಿತ್ರ ಅನ್ನೋ ಪದಕ್ಕೆ ಇರ್ತಕ್ಕಂತಹ ವಿಶ್ಲೇಷಣೆ. ನಾನೊಬ್ಬ ಚಿತ್ರಕಲಾ ಅಭ್ಯಾಸಿಯಾಗಿ, ಸಂಶೋಧಕನಾಗಿ, ಚಿತ್ರಕಲಾ ಶಿಕ್ಷಕನಾಗಿ ಬೇರೆ ಯಾವ ಪುಸ್ತಕದಲ್ಲಿ ಆಗಲಿ, ಯಾವ ವಿದ್ವಾಂಸರ ಬಾಯಿಯಿಂದಾಗಲಿ ನೋಡದೇ ಇರತಕ್ಕಂಥದ್ದು ನನ್ನ ಮನೆಯ ಹಿತ್ತಲಿನಲ್ಲಿ ಸೋದರ ಮಾವನ ರೂಪದಲ್ಲಿ ನನಗೆ ಸಿಕ್ತ ಎಂತಹ ಭಾಗ್ಯ ನನ್ನದು ನೋಡಿ. ಹಾಗಾಗಿ ಈ ವಿಚಾರವನ್ನ ನಿಮ್ಮೆಲ್ಲರ ಜೊತೆ ಹಂಚಿಕೊಳ್ಬೇಕು ಅಂತಾನೆ ಈ ಒಂದು ಸಂಭಾಷಣೆ ನಡೆಸ್ತಾ ಇದ್ದೀನಿ. ಚಿತ್ರಂ ವಟತರೋರ್ ಮೂಲೆ. ಚಿತ್ರ ಅಂದ್ರೆ ಇನ್ನೊಂದು ಅಕ್ಷರವನ್ನು ಅದಕ್ಕೆ ಸೇರಿಸ್ಬಿಟ್ರೆ ವಿಚಿತ್ರ ಆಗತ್ತೆ. ಹಾಗಾಗಿ ವಿಚಿತ್ರವಾದ ರೂಪವನ್ನ, ದೃಶ್ಯವನ್ನ ತೋರಿಸುವುದೇ ಚಿತ್ರ ಅಂತ ಹೇಳಿ. ಹಾಗಾಗಿ ನಾವು ಬರೀತಕ್ಕಂತಹ ಚಿತ್ರದಲ್ಲಿ ಆ ಒಂದು ಅದ್ಭುತ ರಸ. ಈ ಚಿತ್ರವನ್ನ ನಾನು ಮುಂದೆ ಚಿತ್ರಕಲೆ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನು ಮಾತಾಡ್ತೀನಿ. ಆವಾಗ ನಮ್ಮ ಭಾರತೀಯ Sanatana ಭಾರತೀಯರಲ್ಲಿ ಚಿತ್ರಕಲೆಯ ಬಗ್ಗೆ ಇದ್ದಂತಹ ಕಲ್ಪನೆಗೂ ವಿದೇಶಿಯರಲ್ಲಿರ್ತಕ್ಕಂಥ ಕಲ್ಪನೆಗೂ ಅಪಾರವಾದ ವ್ಯತ್ಯಾಸವಿದೆ. ವೈಜ್ಞಾನಿಕವಾಗಿ ಪರಿಪಕ್ವವಾದ ಕಲ್ಪನೆ ಭಾರತೀಯರದು ಅನ್ನೋದನ್ನ ಮುಂದೆ ಚರ್ಚೆ ಮಾಡೋಣ. ಅದರಲ್ಲಿ ಚಿತ್ರವನ್ನ ಏನಂತ ಕರೀತಾರೆ, ನಾವು ಬರೀತೀವಲ್ಲ ಕಾಗದದ ಮೇಲೆ ಆ ಒಂದು ಬಣ್ಣದ ಚಿತ್ರವನ್ನ ಪೇಂಟಿಂಗ್ ಅಂತ ಕರಿತೀವಲ್ಲ, ಅದನ್ನ ನೋಡಿ ಚಿತ್ರಕಲೆಯಲ್ಲಿ ನಮ್ಮ ಪ್ರಕಾರದಲ್ಲಿ ಭಾರತೀಯ ಹೆಸರು ಏನಿದೆ ಗೊತ್ತೇನೋ? ಚಿತ್ರ ಅಂತ ಕರೆಯೋದಿಲ್ಲ ಅದನ್ನ, ಚಿತ್ರಾಭಾಸ ಅಂತ ಕರೀತಾರೆ. ತ್ರಿವಿಧಂ ಪ್ರತಿಮಾ ಕರ್ಮ ಶಾಸ್ತ್ರಜ್ಞ ಸಂಪ್ರಚಕ್ಷತೆ ಚಿತ್ರಂ ಚಾಪ್ಯರ್ಧ ಚಿತ್ರಂತ ಚಿತ್ರಾಭಾಸಂಚ ಕಥ್ಯತೆ ಅಂತ ಹೇಳಿ ಮೂರು ಹೆಸರಿನಲ್ಲಿ ಚಿತ್ರದ ರೂಪಗಳಿದೆಯಂತೆ. ಅದನ್ನು ಮುಂದೆ ಒಂದ್ಸಲ ಚರ್ಚೆ ಮಾಡೋಣ. ಒಟ್ಟಾರೆ ಆತ್ಮೀಯರೇ, ಇವತ್ತಿನ ಮಂಥನದಲ್ಲಿ ನಾವು ಕಂಡುಕೊಳ್ತಕ್ಕಂಥ ವಿಚಾರ ಚಿತ್ರ ಅನ್ನೋ ಪದದ ನಿಜವಾದ ಅರ್ಥ ಏನು ಅನ್ನೋದು ನಮಗೆ ಪರಿಚಯವಾಯಿತು. ಅದಕ್ಕಿಂತ ಹೆಚ್ಚಾಗಿ ಸಾವಿರದ ಇನ್ನೂರು ವರ್ಷಗಳ ಹಿಂದೆಯೇ ಆದಿಶಂಕರ ಭಗವತ್ಪಾದರು ಈ ಒಂದು ಮೌನ ವ್ಯಾಖ್ಯಾನದ ಬಗೆಗೆ ತಮ್ಮ ಸ್ತೋತ್ರದಲ್ಲಿ ಬರೆದಿದ್ದಾರೆ. ಅಂದ್ರೆ ಇವತ್ತು ನಡೀತಕ್ಕಂತಹ ಕೆಲಸಗಳ ಘಟನೆಗಳು ಅವತ್ತಿನ ದಿವಸವೇ ಮನಸ್ಸಿಗೆ ಹೊಳೆದಿತ್ತೆ ಅವರಿಗೆ ಅನ್ನೋದೆಲ್ಲ ನಾವು ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಇವತ್ತಿನ ದಿವಸ ದಕ್ಷಿಣಾಮೂರ್ತಿಯ ಒಂದು ಪರಿಕಲ್ಪನೆ ಇದೆಯಲ್ಲ, ಜ್ಞಾನದ ಸಾಕಾರ ರೂಪ dakshinamurfty ಅಂತ ಯಾತ ಕರೀತಾರೆ ಎನ್ನುವಾಗ, ದೇವಾಲಯಗಳಲ್ಲಿ ಗೋಪುರಗಳಿರುತ್ತಲ್ಲ, ಆ ಗೋಪುರದ ದಕ್ಷಿಣ ಭಾಗದಲ್ಲಿ shiva dakshinamurfty ಸ್ವರೂಪದಲ್ಲಿ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿರ್ತಕ್ಕಂತಹ ಆ ಭಂಗಿಯಲ್ಲಿರ್ತಕ್ಕಂತಹ ಒಂದು ಚಿತ್ರವನ್ನ, ದೃಶ್ಯವನ್ನ, ರೂಪವನ್ನ, ಶಿಲ್ಪವನ್ನ ನಾವು ನೋಡ್ತೀವಿ. ಹಾಗಾಗಿ dakshinamurfty ಅನ್ನೋದ್ರಲ್ಲಿ ಇನ್ನೊಂದು ವಿಶೇಷತೆ ಇದೆ. ಯಾಕೆಂದ್ರೆ shiva ಈ ದಕ್ಷಿಣದಿಂದ Shankaracharya ರು ಶಿವನನ್ನು ಕೊಂಡು ಹೋಗಿ ಉತ್ತರದ ಆ ಸರ್ವಜ್ಞ ಪೀಠದಲ್ಲಿ ಶಿವನ ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಕೂತ್ಕೊಂಡ್ರು ಕೂಡ ಅವರು shiva ಅಂತ ಸುಮ್ಮನೆ ಹೇಳಲಿಲ್ಲ, ಅದಕ್ಕೆ dakshinamurfty. ನಾವು ದಕ್ಷಿಣ ಭಾರತೀಯರು, ದಕ್ಷಿಣದಿಂದ ಬಂದಿರತಕ್ಕಂತಹ ಒಂದು ಜ್ಞಾನ. ಎಲ್ಲ ನಮ್ಮ ಆಚಾರ್ಯ ತ್ರಯರು ದಕ್ಷಿಣದಲ್ಲೇ ಹುಟ್ಟಿದ್ದಾರೆ ಅನ್ನೋದನ್ನು ನೀವು ಮರಿಬಾರದು. ಶಂಕರರು, ಮಧ್ವರು, ರಾಮಾನುಜರು, ಈ ಆಚಾರ್ಯ ತ್ರಯರು ದಕ್ಷಿಣ ಭಾರತದ ಕೊಡುಗೆಯಾಗಿದೆ. ಹಾಗಾಗಿ ನಾವು ಈ ಶಾ ಶಂಕರರು ತಮ್ಮ ಪೀಠಗಳನ್ನು ಭಾರತದಲ್ಲಿ, ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲ ಶೃಂಗೇರಿಯ ಪೀಠವನ್ನು ಸ್ಥಾಪಿಸಿದ್ದಾರೆ. ಹಾಗಾಗಿ ಆ ವಿಚಾರಗಳನ್ನು ಕುರಿತು ಒಂದು ದಿವಸ ಚರ್ಚೆ ಮಾಡೋಣ. ಸದ್ಯಕ್ಕೆ ನಮ್ಮ ಒಂದು ಚಿಂತನೆಯ ಸೀಮೆ dakshinamurfty ಹಾಗೂ ಅವನಿಗಿರ್ತಕ್ಕಂತಹ ಚಿತ್ರ ಅನ್ನೋ ಹೆಸರಿನ ಒಂದು ಅರ್ಥವನ್ನ ನಾವು ಅರ್ಥ ಮಾಡಿಕೊಂಡು ಸಾರ್ಥಕ್ಯವನ್ನು ಪಡಿತಾ ಇದ್ದೀವಿ ಅಂತ ಅನ್ಸುತ್ತೆ. ಹಾಗಾಗಿ ಈ ಒಂದು ಸುಂದರವಾದ ವಿಷಯವನ್ನ ನೀವು ಆಲಿಸಿದ್ದಕ್ಕೋಸ್ಕರ ನಿಮಗೆಲ್ಲರಿಗೂ ನಮಸ್ಕಾರಗಳು.